ನಮಸ್ಕಾರ ಸ್ನೇಹಿತರೆ, ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ಮಾತಿದೆ. ಹಂಗಾಗಿದೆ ನೋಡಿ ಈ ಕಾಂಗ್ರೆಸ್ಸಿಗರು ಮತ್ತು ಇಂಡಿ ಮೈತ್ರಿಕೂಟದ ಪರಿಸ್ಥಿತಿ. ಸರಣಿಯಲ್ಲಿ ಸೋಲುಗಳಾಗ್ತಾ ಇದಾವೆ. ಮೋದಿ ಯೋಗಿನ ಎದುರಿಸೋದಾದ್ರೂ ಹೇಗೆ? ಫೇಕ್ ನರೇಟಿವ್ ಸೃಷ್ಟಿ ಮಾಡೋದು. ಅಂತಹದ್ದೇ ಮತ್ತೊಂದು ಪ್ರಯತ್ನನ ಕುಂಭಮೇಳದಲ್ಲಿ ಮಾಡಿ ಈಗ ಖರ್ಗೆ ತೀವ್ರ ಮುಖಭಂಗಕ್ಕೊಳಗಾಗಿದ್ದಾರೆ. ಇದನ್ನ ಮಾಡಿರೋದು ಬೇರೆ ಯಾರು ಅಲ್ಲ, ಯೋಗಿ ಆದಿತ್ಯನಾಥ್. ಅದು ರಿಪೋರ್ಟ್ ಇಟ್ಟು ಅಂಕಿ ಸಂಖ್ಯೆಗಳ ಮೂಲಕ ಖರ್ಗೆಗೆ ಶೇಪ್ ಔಟ್ ಮಾಡಿದ್ದಾರೆ. ಕೊನೆಗೂ ಮಹಾಕುಂಭ ಟೀಕಿಸಿದ್ದ ಖರ್ಗೆಗೆ ಯೋಗಿಯಿಂದ ಬಿಗ್ ಕ್ಲಾಸ್. ಹಿಂದೂ ವಿರೋಧಿಗಳಿಗೆ ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ ನಿಂತು ತಿರುಗೇಟ್ ಕೊಟ್ಟಿದ್ದಾರೆ. ಮಹಾಕುಂಭಕ್ಕೆ ಯಾರೆಲ್ಲ ಹೆಸರು ಕೆಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಖರ್ಗೆ ಅವರು, ಮಮತಾ ಬ್ಯಾನರ್ಜಿ, ಲಾಲು ಪ್ರಸಾದ್ ಯಾದವ್, ಇವರು ಮಾಡಿದ ಆರೋಪಗಳು ಒಂದ ಎರಡ? ಇವರ ದಾಳಿ ಮಾಡೋದು ಯಾವಾಗ್ಲೂ ಬರೀ ಹಿಂದೂ ಧರ್ಮ ಮತ್ತು ಹಿಂದೂಗಳ ಮೇಲೆ ಮಾತ್ರ. ಏನಿ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮಹಾಕುಂಭದ ನೀರಲ್ಲಿ ಮಿಂದೆದ್ರೆ ರೋಗಗಳು ಬರುತ್ತಂತೆ. ಅಷ್ಟರ ಮಟ್ಟಿಗೆ ಅದು ಪೊಲ್ಯೂಷನ್ ಆಗಿದೆಯಂತೆ, ಬ್ಯಾಕ್ಟೀರಿಯಾಗಳಿದಾವಂತೆ. ಈ ಬಗ್ಗೆ ರಿಪೋರ್ಟ್ ಬಂದಿತ್ತು. ಆ ರಿಪೋರ್ಟ್ಗೆ ಪ್ರತ್ಯುತ್ತರವಾಗಿ ಯೋಗಿ ಸಹ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಅಂಕಿ ಸಂಖ್ಯೆಗಳ ಸಮೇತ NGT report ಇಟ್ಟು ವಿಧಾನಸಭೆ ಉತ್ತರ ಪ್ರದೇಶದಲ್ಲಿ ಖರ್ಗೆ, ಲಾಲು ಪ್ರಸಾದ್ ಯಾದವ್, ಮಮತಾ ಬ್ಯಾನರ್ಜಿ ಸೇರಿದಂತೆ ಮಹಾನಟಿ ಅಂತ ಕರೆಸಿಕೊಳ್ತಕ್ಕಂತ ಜಯ ಅಮಿತಾಬ್ ಬಚ್ಚನ್ರಿಗೂ ಸಹ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಯೋಗಿ. ಸನಾತನ ಧರ್ಮದ ವಿರುದ್ಧ ಯಾವ ರೀತಿ ಫೇಕ್ ನರೇಟಿವ್ ಸೃಷ್ಟಿ ಮಾಡಿ ಫೇಕ್ ವಿಡಿಯೋಸ್ ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗಿದೆ ಅನ್ನುವುದರ ಬಗ್ಗೆನೂ ಪ್ರಸ್ತಾಪ ಮಾಡಿದ್ದಾರೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಒಂದು ರಿಪೋರ್ಟ್ ಬಂದಿತ್ತು. ಮಹಾಕುಂಭದ ಗಂಗಾ ನದಿಯ ನೀರು ಸ್ನಾನ ಮಾಡೋದಕ್ಕೆ ಯೋಗ್ಯ ಅಲ್ಲ, ಕಲುಷಿತವಾಗಿದೆ ಅಂತ. ಆ ರಿಪೋರ್ಟ್ಗೆ ಉತ್ತರ ಅನ್ನುವಂತೆ ವಿಧಾನಸಭೆನಲ್ಲೇ, ನೀವು ನೆನ್ಪಿಟ್ಕೊಳ್ಳಿ, ವಿಧಾನಸಭೆನಲ್ಲಿ ಆಡೋ ಒಂದೊಂದು ಮಾತಿಗೂ ಸಾಕ್ಷ್ಯಾಧಾರ ಒದಗಿಸಬೇಕಾಗತ್ತೆ. ಎಲ್ಲದಕ್ಕೂ ದಾಖಲೆ ಇದ್ರೆ ಮಾತ್ರ ಮಾತಾಡೋದಕ್ಕಾಗೋದು. ಅಂತ ವಿಧಾನಸಭೆಯಲ್ಲಿ ಅಂಕಿ ಅಂಶಗಳ ಸಮೇತ ವಿವರಿಸಿ ಹೇಳಿದರೆ ಯೋಗಿ, ಕುಂಭದ ನೀರು ಕೇವಲ ಸ್ನಾನ ಮಾಡೋದಕ್ಕೆ ಯೋಗ್ಯ ಅಲ್ಲ, ಅದನ್ನು ಕುಡಿಯಲೂಬಹುದು, ಅಷ್ಟರ ಮಟ್ಟಿಗೆ ನಿರ್ಮಲವಾಗಿದೆ ಅಂತ. ಪ್ರತಿದಿನ ಕುಂಭ ಸ್ನಾನ ಮಾಡೋ ನೀರನ್ನ ಶುದ್ಧೀಕರಿಸಲಾಗುತ್ತೆ. ಅದಕ್ಕೆ ಅಂತ ಟೈಮ್ ಫಿಕ್ಸ್ ಮಾಡಲಾಗಿದೆ. ಶುದ್ಧೀಕರಿಸಿದ ನಂತರನೇ ಆ ನೀರನ್ನ ಬಿಡಲಾಗುವುದು. UP pollution control board ಹದ್ದಿನ ಕಣ್ಣಿಟ್ಟಿದೆ. ಇಷ್ಟೆಲ್ಲ ಆದ್ಮೇಲೂ ಆರೋಪ ಮಾಡ್ತಾರೆ ನೋಡಿ, ಅದು ಸುಳ್ಳು ಸುಳ್ಳು ಆರೋಪಗಳು. ಫೀಕಲ್ ಬ್ಯಾಕ್ಟೀರಿಯಾ ರಿಪೋರ್ಟ್ ಏನಂತ ಹೇಳಿದೆ? ಸಂಗಮದ ವಾಟರ್ ಕುಡಿಯೋದಕ್ಕೂ ಯೋಗ್ಯ ಅಂತ. ಅದರಲ್ಲೂ ಬಿಹಾರದಲ್ಲಿ ಎಲೆಕ್ಷನ್ ಇದೆ ನವೆಂಬರ್ ತಿಂಗಳಲ್ಲಿ. ಕಪಟಿ ಲಾಲು ಪ್ರಸಾದ್ ಯಾದವ್ ಅವರು ಏನಂತ ಕಮೆಂಟ್ ಮಾಡಿದ್ದಾರೆ ಗೊತ್ತಾ ಕುಂಭದ ಬಗ್ಗೆ? ಫಾಲ್ತು ಕುಂಭ ಅಂತೆ. ಅಂದ್ರೆ ಕುಂಭನ ಯೂಸ್ಲೆಸ್ ಅಂತಾರೆ ಲಾಲು ಪ್ರಸಾದ್ ಯಾದವ್. ಈ ಕಡೆ ಮಮತಾ ದೀದಿ ವೆಸ್ಟ್ ಬೆಂಗಾಲ್ ನಲ್ಲಿ ಮಹಾನಾಯಕಿ ಮೃತ್ಯು ಕುಂಭ ಅಂತಾರೆ ನೋಡಿ ಕುಂಭನ. ಇನ್ನ ಕಾಂಗ್ರೆಸ್ನ ಅಧ್ಯಕ್ಷರಾಗಿರೋ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರೆ, ಕುಂಭದಲ್ಲಿ ಸಾವಿರಾರು ಜನ ಸತ್ತೋಗಿದ್ದಾರೆ ಅಂತ. ಇನ್ನ ಮಹಾನಾಯಕನ ಪತ್ನಿ ಮಹಾನಾಯಕಿ ಜಯಾ ಬಚ್ಚನ್ ಅವ್ರು ಏನ್ ಹೇಳ್ತಾರೆ? ಕುಂಭದಲ್ಲಿ ಆಗಿರ್ತಕ್ಕಂಥ ಸಾವಿನ ಸರಿಯಾದ ಸಂಖ್ಯೆಗಳನ್ನ ಅವ್ರಿಗೆ ಹೇಳ್ಬೇಕಂತೆ. ಕುಂಭದಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಸಾಮಾನ್ಯ ಜನರಿಗಲ್ಲ, ಅದು VIPಗಳಿಗೆ ಮಾತ್ರ.
ಇನ್ನು ಮುಂದುವರೆದು ಜಯ ಅಮಿತಾಬ್ ಬಚ್ಚನ್ ಅವ್ರು ಹೇಳ್ತಾರೆ, ಶವಗಳನ್ನ ಗಂಗೆಯಲ್ಲಿ ಎಸೆಯಲಾಗಿದೆ, ಅದರಿಂದ ಜಲಮಾಲಿನ್ಯ ಆಗಿದೆ ಅಂತೆ. ಅದೇ ಕುಂಭದ ನೀರಲ್ಲಿ ಜನ ಸ್ನಾನ ಮಾಡ್ತಾ ಇದಾರಂತೆ. ಈ ರೀತಿ ಬೇಜವಾಬ್ದಾರಿಯುತ ಬಾಯಿಗೆ ಬಂದಂತ ಹೇಳಿಕೆಗಳನ್ನ ಇಂಡಿ ನಾಯಕರು ಕೊಡ್ತಾ ಇದ್ರು. ನೋಡಿ, ಹಿಂದೂ ಧರ್ಮನ ಸಂರಕ್ಷಣೆ ಮಾಡೋದಕ್ಕಿರೋದು ಒಂದು ಪಾರ್ಟಿ, ಅದರ ಆಪೋಸಿಷನ್ಗೆ ನಿಂತಿರೋದು TMC, RJD, Congress, Aam Aadmi party ಒಂದೇ ಎರಡೇ ಇಲ್ಲೇ ಸಿಕ್ಕೋಗ್ಬಿಡುತ್ತೆ ಹಿಸಾಬ್ ಕಿತಾಬು, ಯಾರು ಸನಾತನ ಧರ್ಮದ ಪರ, ಯಾರು ವಿರೋಧ ಅಂತ. ನೀವೇ ನೋಡಿ, ಈ ಹಿಂದೆಂದಾದ್ರೂ ಈ ರೀತಿ ಮಹಾಕುಂಭ ಭವ್ಯ ಮತ್ತು ದಿವ್ಯವಾಗಿ ನಡೆದಿತ್ತಾ? ಹಿಂದೂಗಳು ತಮ್ಮ ಹಬ್ಬ ಹರಿದಿನಗಳನ್ನ ಭವ್ಯ ದಿವ್ಯವಾಗಿ ಆಚರಣೆ ಮಾಡೋದೇ ತಪ್ಪ? ಇದನ್ನೇ ಯೋಗಿ ಕೇಳಿದರು, ಏನಿದು ಅಪರಾಧ ಆಗತ್ತಾ? ಕುಂಭಮೇಳನ ಅದ್ದೂರಿಯಾಗಿ ಮಾಡೋದು ಅಪರಾಧವಾ ಅಂತ. ಒಂದು ವೇಳೆ ಇದು ಅಪರಾಧ ಅನ್ನೋದೇ ಆದ್ರೆ ಈ ಅಪರಾಧನ ನಮ್ಮ ಸರ್ಕಾರ ಮಾಡ್ತಾ ಇದೆ, ಮುಂದೂ ಮಾಡುತ್ತೆ ಅಂತ ಬ್ಲಂಟ್ ಆಗಿ ಉತ್ತರ ಕೊಡ್ತಾರೆ ಯೋಗಿ. ಎಂತೆಂತ ವಿಡಿಯೋಸ್ ನ ಬಿಟ್ಬಿಟ್ಟು ಜಾಲತಾಣದಲ್ಲಿ ಅಪಪ್ರಚಾರ ಮಾಡಿದ್ರು ಗೊತ್ತಾ? ಕುಂಭದ್ದೇ ಅಲ್ಲ ವಿಡಿಯೋಸು, ನೇಪಾಳದ ಯಾವುದೋ ಭೂಕಂಪದ ವಿಡಿಯೋನ ಹಾಕ್ಬಿಟ್ಟು ಕುಂಭದಲ್ಲಿ ನೋಡಿ ಅವ್ಯವಸ್ಥೆ ಆಗಿದೆ, ಸಂಬಂಧಿಕರು ಶವಾನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಆಂಬುಲೆನ್ಸ್ಗೂ ವ್ಯವಸ್ಥೆ ಮಾಡಿಲ್ಲ ಅನ್ನೋ ಆರೋಪಗಳನ್ನು ಮಾಡಿದ್ರು. ಜಾರ್ಖಂಡ್ ನಲ್ಲಾದ ಯಾವುದೋ ಘಟನೆಯ ವಿಡಿಯೋನ ಕುಂಭದ್ದು ಅಂತ ತೋರಿಸಲಾಗಿತ್ತು. ನೇಪಾಳಕ್ಕೂ ಜಾರ್ಖಂಡ್ಗೂ ಪ್ರಯಾಗ್ರಾಜ್ನ ಕುಂಭಮೇಳಕ್ಕೂ ಎಲ್ಲಿಂದೆಲ್ಲಿಗೆ ಸಂಬಂಧ? ಅಂದ್ರೆ ದೇಶದಾದ್ಯಂತ ಅಥವಾ ಪ್ರಪಂಚದ ಬೇರೆ ಯಾವುದೇ ಮೂಲೆನಲ್ಲೂ ದುರ್ಘಟನೆಯಾಗಿದ್ರೆ ಅದನ್ನ ಎಡಿಟ್ ಮಾಡಿ ಮಹಾಕುಂಭದ ಜೊತೆಗೆ ಲಿಂಕ್ ಮಾಡಿ ಕುಂಭದಲ್ಲಿ ಇಷ್ಟೆಲ್ಲ ಅವ್ಯವಸ್ಥೆ ಇದೆ, ಹೆಣಗಳ ರಾಶಿ ಇದೆ ಅಂತ ಫೇಕ್ ನರೇಟಿವ್ ಸೃಷ್ಟಿ ಮಾಡಿದ್ರು ಇಂಡಿ ಮೈತ್ರಿಕೂಟದವರು. ಯೋಗಿ ಕೊಟ್ಟ ಅಂಕಿಅಂಶ ಏನು? 40ರಿಂದ 45 ಕೋಟಿ ಜನ ಎಕ್ಸ್ಪೆಕ್ಟೇಷನ್ ಇದೆ ನನಗೆ ಅಂತ. ಆದ್ರೆ ಇದುವರೆಗೂ 56 ಕೋಟಿಗೂ ಹೆಚ್ಚು ಜನ ಕುಂಭದಲ್ಲಿ ಮಿಂದೆದ್ದಿದ್ದಾರೆ. ಇಂಡಿ ಮೈತ್ರಿಕೂಟದವರು ಮಾಡೋ ಆರೋಪದ ರೀತಿ ಕುಂಭ ಅವ್ಯವಸ್ಥೆಗಳ ಆಗರ ಆಗಿದ್ದು, ಫಾಲ್ತು ಆಗಿದ್ದು, ಮೃತ್ಯುಕೂಪ ಆಗಿದ್ರೆ 56 ಕೋಟಿ ಜನ ಬಂದು ವಾಪಸ್ ಸುರಕ್ಷಿತವಾಗಿ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಮಹಾಕುಂಭದಂತಹ ಹಿಂದೂ ಸಂಪ್ರದಾಯದ ಭವ್ಯ ಹಬ್ಬನ ಬಿಜೆಪಿ ಪಾರ್ಟಿಯ ಜೊತೆಗೆ ಜೋಡಿಸಿ ಹಿಂದೂ ಮತ್ತು ಸನಾತನ ಧರ್ಮದ ವಿರುದ್ಧ ಅಪಪ್ರಚಾರ ಮತ್ತು ವಾಗ್ದಾಳಿ ಮಾಡ್ತಾರೆ ಇಂಡಿ ಮೈತ್ರಿಕೂಟ. ಕುಂಭದಲ್ಲಿ ಮಿಂದೆದ್ರೆ ಬಡತನ ನಿರ್ಮೂಲನೆ ಆಗುತ್ತಾ, ಬಡವರ ಹಸಿವು ದೂರ ಆಗತ್ತಾ ಅಂತ ಖರ್ಗೆ ಅವರೇ ಪ್ರಶ್ನೆ ಕೇಳಿದ್ರು. ಈ ಪ್ರಶ್ನೆನ ತಮ್ಮದೇ ಪಕ್ಷದ DK Shivakumar ಅವ್ರಿಗೆ ಯಾಕೆ ಕೇಳಲ್ಲ? ಅವ್ಯವಸ್ಥಿತ ಮಹಾಕುಂಭ, ಮೃತ್ಯುಕೂಪ, ಫಾಲ್ತು ಮಹಾಕುಂಭಕ್ಕೆ DK Shivakumar ಅವರು ಯಾಕೆ ಹೋಗಿದ್ದು? ಮಾಲಿನ್ಯವಾಗಿರ್ತಕ್ಕಂತಹ ಗಂಗೆಯ ನೀರಿನಲ್ಲಿ ಸ್ನಾನ ಮಾಡಿದ್ಯಾಕೆ? ಕದ್ದು ಮುಚ್ಚಿ ಕಾಂಗ್ರೆಸ್ ನಾಯಕರೇ ಕುಂಭಕ್ಕೆ ಹೋಗಿ ಮಿಂದೆದ್ದು ಬರ್ತಾ ಇರೋದು ಯಾಕೆ? ಅಭಿಷೇಕ್ ಮನು ಸಿಂಘ್ವಿ ಕಾಂಗ್ರೆಸ್ನ ದಿಗ್ಗಜ ನಾಯಕರು, ಅವ್ರು ಯಾಕೆ ಹೋದ್ರು ಕುಂಭಕ್ಕೆ? ಅಂದ್ರೆ ಕೈ ನಾಯಕರು ಹೇಳೋದೊಂದು ಮಾಡೋದೊಂದು. ವೋಟ್ ಬ್ಯಾಂಕಿಗೋಸ್ಕರ ಒಂದು ಸಮುದಾಯನ ಓಲೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾಲಿಗೆ ಮೇಲೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಆದ್ರೆ ಯಾರಿಗೂ ಗೊತ್ತಾಗದಂತೆ ಒಳ ಒಳಗೆ ಕುಂಭಕ್ಕೆ ಹೋಗಿ ಗೊತ್ತಾಗದಂತೆನೆ ವಾಪಸ್ ಬರ್ತಾರೆ.
ಅದನ್ನು ಯೋಗಿಜಿ ಹೇಳಿದರೆ, ಯಾರ್ಯಾರು ಕುಂಭಕ್ಕೆ ಕಳ್ಳರಂತೆ ಬಂದು ಹೋದ್ರು ಎಲ್ಲರ ವಿವರ ನನ್ನ ಹತ್ರ ಇದೆ ಅಂತ. ಮುಂದಿನ ವರ್ಷ ವೆಸ್ಟ್ ಬೆಂಗಾಲ್ನಲ್ಲಿ ಆಗಲಿರುವ ವಿಧಾನಸಭಾ ಚುನಾವಣೆಯ ಸೋಲು ಕಣ್ಣು ಮುಂದೆ ಕಾಣ್ತಾನೆ ಇದೆ. ಹಾಗಾಗಿ ಕುಂಭಮೇಳನ ಫಾಲ್ತು ಅಂತಾರೆ. ಯೋಗಿ ಸರ್ಕಾರ 10-20 ನಂಬರ್ನ ತೋರಿಸ್ತಾ ಇದೆಯಂತೆ ಸಾವಿಂದು, ಆದ್ರೆ ಸಾವಾಗಿರೋದು ಅದಕ್ಕೂ ಹೆಚ್ಚಂತೆ. SP ಮಹಾನಾಯಕಿ ಜಯಾ ಅಮಿತಾಬ್ ಬಚ್ಚನ್ ಅವ್ರು ಹೇಳ್ತಾರಲ್ಲ, ಸಾವಿರಾರು ಜನ ಕುಂಭದಲ್ಲಿ ಸತ್ತೋಗಿದ್ದಾರೆ, ಹೆಣಗಳನ್ನು ಗಂಗೆಗೆ ಎಸೆಯಲಾಗಿದೆ, ಪೊಲ್ಯೂಟ್ ಆಗಿದೆ ವಾಟರ್ ಅಂತ. ಅವರದ್ದೇ ಅಧಿನಾಯಕ ಅಖಿಲೇಶ್ ಯಾದವ್ ಅವರು ಅದೇ ಕುಂಭಕ್ಕೆ ಹೋಗಿ ಅದೇ VIP treatment ತೆಗೆದುಕೊಂಡು ಸಾಮಾನ್ಯ ಜನರಿಗೆ ತೊಂದರೆ ಕೊಟ್ಟು ಕುಂಭದಲ್ಲಿ ಮಿಂದೆದ್ದು ಬಂದ್ರಲ್ಲ, ಆಗ ವಾಟರ್ ಪೊಲ್ಯೂಟೆಡ್ ಆಗಿರ್ಲಿಲ್ವಾ? ಆಗ VVIP culture ನೆನಪಿಗೆ ಬರ್ಲಿಲ್ವಾ? ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನುವ ರೀತಿಯ ತಾಳ ಮೇಳ ಇಲ್ಲದ ಹೇಳಿಕೆಗಳನ್ನು ಕೊಡ್ತಾರೆ ಜಯಾ ಅಮಿತಾಬ್ ಬಚ್ಚನ್ ಅವರು. ಹಿಂಬಾಗಿಲ ಮೂಲಕ ರಾಜಕೀಯ ಪ್ರವೇಶ ಮಾಡಿರುವ ಜಯಾ ಬಚ್ಚನ್ ಅವ್ರಿಗೆ ಅಷ್ಟೊಂದು ರಾಜಕೀಯ ಚಾಣಾಕ್ಷತೆ ಇದ್ರೆ, ಇನ್ನ ಜನರಿಂದ ಸತತ 3 ಬಾರಿ ಆಯ್ಕೆಯಾಗಿರ್ತಕ್ಕಂತ ಮೋದಿ ಮತ್ತು ಉತ್ತರ ಪ್ರದೇಶದಲ್ಲಿ ಸತತವಾಗಿ 2ನೇ ಬಾರಿ ಸರ್ಕಾರ ಮಾಡಿರ್ತಕ್ಕಂತ ಅವರಿಗೆ ಎಷ್ಟು ರಾಜಕೀಯ ಚಾಣಾಕ್ಷತೆ ಇರ್ಬೋದು ನೀವೇ ಯೋಚನೆ ಮಾಡಿ. ಒಂದೇ ಒಂದ್ ಪ್ರಶ್ನೆ ಕೇಳಿದ್ದು ಯೋಗಿ ಅವರು ವಿಧಾನಸಭೆಯಲ್ಲಿ, ಮಹಾಕುಂಭನ ಹಿಂದೂಗಳು ತಮ್ಮ ಧರ್ಮದ ಹಬ್ಬನ ಆಚರಣೆ ಮಾಡೋದು ಅಪರಾಧನ? ಇದೊಂದಕ್ಕೆ ಉತ್ತರ ಕೊಡಿ ಸಾಕು, ನಿಮ್ಮ ಬಣ್ಣ ಬಯಲಾಗುತ್ತೆ ಅಂತ. ಕೇವಲ 5,000 ರಿಂದ 8,000 ಕೋಟಿ ಖರ್ಚು ಮಾಡಿ ಲಕ್ಷಾಂತರ ಕೋಟಿ ಆದಾಯ ಗಳಿಸ್ತಾ ಇದೆ ಯೋಗಿ ಸರ್ಕಾರ ಮತ್ತು ಭಾರತ ಸರ್ಕಾರ ಕುಂಭದಿಂದ. ಇದೆಲ್ಲ ನೋಡಿಕೊಂಡು ಅರಗಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಕುಂಭ ಪ್ರಾರಂಭ ಆಗೋದಕ್ಕೂ ಮುಂಚೆನೆ ಕರೆಂಟ್ ಕಂಬ ಹಾಕಿಲ್ಲ, ಕಂಬ ಹಾಕಿದ್ರೆ ವೈರ್ ಹಾಕಿಲ್ಲ, ಬಲ್ಬ್ ಹಾಕಿಲ್ಲ, ರೋಡ್ ಮಾಡಿಲ್ಲ ಅಂತೆಲ್ಲ ಅಪಪ್ರಚಾರ ಮಾಡಿದ್ರು. ಅದೆಲ್ಲ ವ್ಯವಸ್ಥೆ ಆದ್ಮೇಲೆ ಜನ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಯೋಗಿ ಎಕ್ಸ್ಪೆಕ್ಟ್ ಮಾಡಿದ ಜನ ಬರ್ತಾ ಇಲ್ಲ ಅಂತ ಅಪಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಯಾವಾಗ ಜನಸಾಗರ ಬಂತೋ ಆಗ ಕುಂಭಮೇಳದಲ್ಲಿ ಕಾಲ್ತುಳಿತ ಆಗಿದೆ, ಸಾವಿರಾರು ಜನ ಸಾವಾಗಿದೆ ಅಂತ ಅಪಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ನೋಡಿ ಯಾವ ರೀತಿ ಇವ್ರದ್ದು ಪ್ಲೇಟ್ ಚೇಂಜ್ ಆಗುತ್ತೆ ಸಮಯ ಸಮಯಕ್ಕೆ ಅಂತ. ಕುಡಿಯುವಷ್ಟು ಪವಿತ್ರವಾದ ಗಂಗೆಯ ನೀರನ್ನ ಮಲಿನವಾಗಿದೆ ಅಂತಾರಲ್ಲ, ಏನ್ ಹೇಳೋದು ಸ್ನೇಹಿತರೆ? ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.